Hi friends, welcome back to Greeshma's YouTube channel. ಮನೇಲಿ ಒಂದು ಮಗು ಇರಲಿ, ಮುಖದ ಮೇಲೆ ನಗು ಇರಲಿ, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So after a long time ನಾವೊಂದು ಸ್ಪೆಷಲ್ ಆಟನ ಆಡ್ತಾ ಇದ್ದೀವಿ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಈ ಆಟದ್ದು ಹುಚ್ಚಿಡ್ದಿದ್ದು ನಮಗೆ ಯಾವಾಗ ಗೊತ್ತಾ? ಲಾಕ್ಡೌನಲ್ಲಿ ತುಂಬ ಆಟ ಆಡ್ತಿದ್ವಿ. ಮತ್ತು ಹೋದ ವರ್ಷ ಸಮ್ಮರ್ ಸಮ್ಮರ್ ವೆಕೇಶನ್ಸ್ ಎಲ್ಲ ಬಂದಾಗ ತುಂಬ ಆಟ ಆಡಿದ್ದೀವಿ. ಬಟ್ ಈ ವರ್ಷ ಶೂಟಿಂಗ್ ಇತ್ತಲ್ವ, ಸೊ ಹಾಗಾಗಿ ನಮಗೆ ಬ್ರೇಕ್ ಇರಲಿಲ್ಲ, ಆಡೋಕ್ಕಾಗಿರಲಿಲ್ಲ. ಇವತ್ತು ನಮಗೆ ಶೂಟಿಂಗ್ ಬ್ರೇಕ್ ಇದೆ. ಮತ್ತು ಏನಕ್ಕೆ ಆಡ್ತಾ ಇದ್ದೀವಿ ಅಂದರೆ ನಾಡಿದಿಂದ ನನ್ನ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆಡೋಕ್ಕಾಗಲ್ಲ, ಓದೋಕ್ಕಿರತ್ತೆ ಅಂತ ಹೇಳಿ ಇವತ್ತು ನಮ್ಮ ಸ್ಪೆಷಲ್ ಆಟ ಆಡ್ತಾ ಇದ್ದೀವಿ.
ಇದು ಹಳೇ ಕಾಲದ ಆಟ ಆ್ಯಕ್ಚುಲಿ.
ಹಾಂ, ಇದು ಹಳೆಯ ಕಾಲದ ಆಟ.
ಸೊ ಈಗ ಅದನ್ನ ರಿವೀಲ್ ಮಾಡೋ time.
Okay, ready, three two one.
ಯೇ! ಸೊ ನೋಡಿ ಇಲ್ಲಿ
So ಇವತ್ತು ನಾವು ಕವಡೆ ಆಡ್ತಾ ಇದ್ದೀವಿ.
ಕವಡೆ ಆಡ್ತಾ ಇದ್ದಾರೆ.
I am so excited. ನಮ್ಮಮ್ಮ ಯಾವಾಗಲೂ ಈ ಆಟದಲ್ಲಿ ಗೆಲ್ತಾರೆ. ಲಾಕ್ಡೌನ್ ಇಂದ ಹಿಡಿದು ಹೋದ ವರ್ಷದ ವೆಕೇಶನ್ ತನಕನೂ ಇವರೇ ಗೆದ್ದಿರೋದು.
ಎಸ್,
ಸೊ ಇವತ್ತು ನಾನು ಚಾಲೆಂಜ್ ಮಾಡಿದ್ದೀನಿ, ನಾನು ಗೆಲ್ತೀನಿ ಅಂತ.
ನೋಡೋಣ ಇವತ್ತು ನಾನಾ ನೀನಾ ಅಂತ.
ನೋಡೋಣ. ಹ್ಮ್
ಅಪ್ಪು, ನಿಂಗೇನು ಅನ್ಸುತ್ತೆ, ಯಾರು ಗೆಲ್ಬೋದು?
ನಾನು.
ಹಾ, ಭ್ರಮೇಲಿ ಬದುಕ್ತಾ ಇದೀಯಾ ನೀನು?
ಓ ಭ್ರಮೆ.
ನಾನು.
ಹೋ, ನಮ್ಮನೇಲಿ ಎಲ್ಲರೂ ಭ್ರಮೇಲೆ ಬದುಕ್ತಾ ಇದ್ದಾರೆ. ಹಾಂ, ಇರಲಿ. ಈಗ ಈಗ ಕವಡೆ ಆಡೋದಕ್ಕೆ ನಮ್ಮನೇಲಿ ಏನು ಸಿದ್ಧತೆಗಳು ನಡೀತಿದೆ ಅಂದರೆ, ಹಾಂ
ಇಲ್ಲಿ ನೀನು ನೀನೇ.
ನನ್ನ ಕಡೆ ಹೇಳಿದ್ದೀನಿ ಸಾಕ್ಷಿ.
ನನ್ ಕಡೆ ಇಲ್ಲ ಇಲ್ಲ, ನನ್ ಕಡೆ ನನ್ ಕಡೆ ನನ್ ಕಡೆ
ಇಲ್ಲ ಇಲ್ಲ, ನನ್ನ ಕಡೆ, ನನ್ನ ಕಡೆ, ನನ್ನ ಕಡೆ, ನನ್ನ ಕಡೆ.
ನನ್ನ ಕಡೆ.
ನನ್ ಕಡೆ.
ಸೊ
ಒಂದು ಕೆಲಸ ಮಾಡು, ಕೋಡ್ಬಳೆ ಅವನಿಗೆ ಕೊಡು, ಬಟಾಣಿ ನೀನು.
ಹಾಂ ಹಾಂ
ಬೇಡ, ನನಗೆ ಬಟಾಣಿ ನಂಗೆ ಬೇಕು.
ಬರೋಣ ನಂಗೆ.
ಬಟಾಣಿ ನನಗೆ.
ಇಲ್ಲಿಲ್ಲೇನೋ.
ಹೌದಾ?
ಎಸ್, ಇವರೆಲ್ಲ ಈಗಾಗಲೇ ಹೇಳಿರೋ ಹಾಗೆ ನಾವು ಕವಡೆನ ಆಡ್ತಾ ಇದ್ದೀವಿ. ಆಟ ಯಾವಾಗಲೂ ನಂದೇ ಮೊದಲು, ನಾನು ವಿನ್ ಆಗೋದು ನಾನೇ ಮೊದಲು. ಸೊ ಇವತ್ತು ನನ್ನ ಆಟ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
All the best.
ದೇವ
ದಿಂಡ
ದಿಂಡ
ಆಟ
ಆಟ ಮೂರು ಆರು
ಎಷ್ಟು ಬಿತ್ತ?
ಮೂರು.
ತ್ರೀ ನೋ. ಓ
ದೇವ.
ದೇವ ನಾಲ್ಕು. ಆಹಾ ದಿಂಡ.
ಹ್ಞೂ ಸುಮ್ಮನೆ ಇರಲ್ಲ.
ಮೂರು.
ದೇವ ಮೂರು, ದಿಂದ ಮೂರು,
ಆಟ ಮೂರು.
ಓ
ಐದು.
ಎಷ್ಟು?
ಐದು.
ವಾವ್.
ದೇವ ದಿಂದ.
ಕುರ್ಕುರು ಒಂದು, ಕುರುಕುರು ಒಂದು, ಕ್ರಕ್ ಒಂದು, ಕ್ರಕ್ರ.
ಆಟ ನಾಲ್ಕು.
ಶೇಟ್.
ಮೈ.
ಐದು ನಾಲ್ಕು, ಐದು ನಾಲ್ಕು, ಆರು ನಾಲ್ಕು,
ಓಹೋ,
ಫುಲ್ ಗರ. ಆರು ನಾಲ್ಕು ಐದು ಬಿದ್ದಿದೆ ಫ್ರೆಂಡ್ಸ್.
ಐದು.
ಈಗ ಮೂವ್ ಮಾಡ್ಬೇಕು ನನ್ನ ಪಾನ್ಸ್ನ. ಓಕೆ, ಹ್ಮ್ ಹ್ಮ್ ಕರೆಕ್ಟ್.
ಐದು ಹೊಡಿಬೋದಲ್ಲ ಇಲ್ಲಿ?
ಫಸ್ಟ್ ಮೂರ್ ನಾಲ್ಕು ಇಡು.
ಮೂರ್ನಾಲ್ಕು. ಹಾಂ, ಮೂರ್ನಾಲ್ಕು ಇಡ.
ಇವು ಇದನ್ನ ಇಡ್ಬೇಕು, ಇನ್ನೇನ್ ಮಾಡಂಗಿಲ್ಲ.
ಹ್ಞೂ, ಇಡು, ಪರವಾಗಿಲ್ಲ.
ಇಡು ಇಡು. ಹ್ಮ್ ಬೇಡ ಬೇಡ ಬೇಡ, ಅದೇ ಇದು ಬೇಡ.
ಅಥವಾ ಇದು ಇಲ್ಲೇ ಬರುತ್ತೆ.
ಒಂದೆರಡು ಮೂರು ನಾಲ್ಕು ಐದು.
ಹ್ಞೂ,
ನಂದೇ ಫಸ್ಟ್ ಕಡತ ಸಿಕ್ಕಿರೋದು. ಎಸ್, ಅಪ್ಪ. ಅಪ್ಪಂದು. ಓ ಸಾರಿ ಫ್ರೆಂಡ್ಸ್, ನಮ್ಮ ಅಪ್ಪಂದು ಆಲ್ರೆಡಿ ಕಡ್ದ ಹೋಗಿದೆ. ಸಾಹೇಬ್ರು ಆರು.
ಇದು ಇಡ ಇಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆಗ್ಲಿ, ಪರವಾಗಿಲ್ಲ.
ಆರು ಹಚ್ಚಿ ಸೇಫ್ ಓವರ್ ಲೈನ್.
ಆರು ಸೇಫ್. ಇದೇ ಕಾಯಿ ನನ್ನ ನೆಚ್ಚಿದ್ದು ಸೇಫ್.
ಗಟ್ಟ ಸೇಫ್.
ನನಗೊಂದು
ಎಸ್, ನಾಲ್ಕು ನಾಲ್ಕಕ್ಕೆ ಇದರಿಂದ ಇದು ಹೊಡಿಬೋದು ನೋಡು.
ನಾಲ್ಕು ಬಿದ್ದಿದೆ.
ಹ್ಮ್
ಆ ನಾನು ಅವಳ ಪಾನ್ನ ಹೊಡೆದೆ ಅಂತ ಅವಳು ನನ್ನ ಪಾನ್ನ ಹೊಡೆದಿದ್ದಾಳೆ.
ಆಡು ಆಡು ಆಡು, ಹೊಡೆದಿದ್ದ ಆಟ
ಸೊ
ಮೂರು ಮೂರು
ಆಡು.
ಹೊಡೆದಿದ್ದಾಟ ಆಡು, ಹೊಡೆದಿದ್ದಾಟ ಆಡು.
ವಾಚಿ.
ಯಾ ಒಚ್ಚಿ ಮನೆ ಹುಚ್ಚಿ. ಎರಡು ನಾಲ್ಕು ಎರಡು
ಎರಡ್ ನಾಲ್ಕು ಆರು ಎರಡು.
ಆರು ಎರಡು
ಹ್ಮ್ ನೋಡಪಿ,
ಒಂದು ಮೂರು ನಾಲ್ಕು ಐದು ಆರು ಇಡ್ತೀನಿ.
ಆರಕ್ಕೆ ಒಳಗೋಗುತ್ತೆ. ಹಾ ಇಡು.
ಎರಡು ನಾಲ್ಕು ಎರಡು ಒಂದು ನಾಲ್ಕು ಎರಡು ನಾಲ್ಕು ಎರಡು.
ಎರಡು ಒಂದ್ ನಾಲ್ಕು ಆ ಆ ಎರಡು. ಎಸ್ ಒಳಗಡೆ. ಎಸ್ ಫ್ರೆಂಡ್ಸ್, ಇಬ್ರನ್ನ ಬರದಲ್ಲಿ ಸಾಕ್ತಾ ಸಾಕ್ತಾ ಇಬ್ರನ್ನ ಹೊಡೆದು ಒಳಗಡೆ ನಾನೇ ಫಸ್ಟ್ ಬಂದು ಇಳ್ದಿರೋದು. ನಾನು ಹೇಳ್ದಾಗ ನಾನೇ ವಿನ್ ಆಗೋದು. ನೋಡ್ತಾ ಇರಿ ಲಾಸ್ಟ್ ತನಕ.
ನೋಡೇ ಬೇಡ.
ಫಸ್ಟ್ ಅವ್ರ ಒಳಗಿಳಿದ್ರೆ ಫಸ್ಟ್ ನಾನು ಕಾಳು ಖಾಲಿ ಮಾಡಿದ್ದೀನಿ.
ನೋಡೇ ಬೇಡ.
ನೋಡಿ, ಅದಕ್ಕೆ ಫೇಮಸ್.
ತಿಂಡಿ ಪೋತಿ.
ಹ್ಮ್ ಅದಕ್ಕೆ ಫೇಮಸ್ ಇವರಿಬ್ರು.
ನಮ್ಮಮ್ಮಂದು ಎರಡ್ ಕಾಯಿ ಒಳಗ್ ಬಂದಿದೆ, ಸೊ ನಂದು ಒಂದು ಕಾಯಿ ಒಳಗ್ ಬಂದಿದೆ.
ಎಸ್, ಹಾ
ನಾವು ಕಾಯ್ತಾ ಇದೀವಿ.
ಖುಷಿ ಆಗ್ತಾ ಇದೆ.
ಅವರು ಕಾಯ್ತಾ ಇದ್ದಾರೆ.
ನೋಡಿ ನೋಡಿ, ಇಲ್ಲ ಇಲ್ಲಿ ನೋಡಿ, ಆರು ಬೀಳಿಸ್ಕೋಬೇಕು.
ಇವರು ಇವ್ರು ಇನ್ನೂ ಬಂದೇ ಇಲ್ಲ ಫ್ರೆಂಡ್ಸ್. ಇಲ್ಲೊಬ್ರು ಇಲ್ಲೊಂದು ಕೂತಿದ್ದಾರೆ, ಇಲ್ಲೊಬ್ರು ಇನ್ನೊಂದು ಮೂರು.
ನಾವು ಹೊಡ್ತಾನೆ ಸಿಕ್ಕಿಲ್ಲ, ಎಲ್ಲ ಒಳಗಡೆ ಕೂತಿದ್ದಾರೆ.
ಎಸ್, ಒಂದು ಹೊಡೆತ ಸಿಗದೆ ಕಾಯ್ತಾ ಬೇಜಾರಲ್ಲಿ ಏನು ಕೂತಿಲ್ಲ ಅವರು, ಆಟ ಆಡ್ಕೊಂಡು ತಿನ್ಕೊಂಡು ಹಂಗೆ ಬಿದ್ದಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ
ಸೊ ಈಗ ಎರಡು ಹಾಕೊಂಡಿದ್ದಾರೆ.
ಎರಡು ಬಿದ್ದಿದೆ.
ಅವರಪ್ಪ ಪಾಪ ಅಂತ ಈಗ ಇಟ್ರು ತಗೊಳ್ಳೋ ಅಂತ. ಅಷ್ಟೊತ್ತಿಗೆ ಕರೆಕ್ಟಾಗಿ ಎರಡು ಹಾಕೊಂಡ. ಸೊ ಅವರಪ್ಪ ಒಂದು ಹೊಡೆತಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಋಣದಲ್ಲೇ ಬಿದ್ದಿರು ನೀನು.
ಹಾ ಋಣ ಅಂತೆ ಋಣ.
ಈ ಋಣ ಅಂತ ಋಣ ಈ ಗರ ಬೀಳತ್ ನೋಡ್ ನನಗೆ.
ಆ ಬಿತ್ತು ನೋಡಿ ಎರಡು. ಅದು ಹಣ್ಣಾಗುತ್ತೆ.
ಒಂದೆರಡು ಮೂರ್ ನಾಲ್ಕು, ಒಂದೆರಡು ಮೂರ್ ನಾಲ್ಕು.
ಹಾ ಎತ್ತೆ ಬಿಡ್ಬೋದಪ್ಪಿ, ಆಟ ಇಲ್ಲ
ಹಣ್ಣಾಕಿದ್ರೆ ನೆಕ್ಸ್ಟ್ ಆಡ್ತೀಯ.
ಇನ್ನು ಎಷ್ಟು ಆಟ ಆಡ್ಬೇಕು?
ಅಲ್ಲ ಈಗ.
ನಾಲ್ಕರದ ಆಟ ಆಡ್ಬೇಕಾಗತ್ತೆ
ಬೇಡ ಬೇಡ, ಎತ್ತ ಎತ್ತ ಎತ್ತ.
ಆ ಫಸ್ಟು ಕಾ ಪಾನ್ನ ಇವರೇ ವಿನ್ ಆಗಿದ್ದಾರೆ.
ಈಗ.
ಬಂಧಿಸಿಟ್ಟಿದೀವಿ. ಅದನ್ನ ನಾನೀಗ ಒಚ್ಚಿ ಹಾಕ್ಬಿಟ್ಟೆ ಇಲ್ಲಿಂದ ಎತ್ತಬೇಕು. ನೋಡೋಣ, ಅದು ಯಾವಾಗ ಬೀಳುತ್ತೆ ಗೊತ್ತಿಲ್ಲ.
ನಂಬರ್ ಒನ್.
ಆಡಿ ಸರ್, ನೀವು ಆಡಿ.
ನಾಲ್ಕು,
ಒಂದ್ ನಾಲ್ಕು, ಎರಡು ನಾಲ್ಕು,
ಎರಡು, ನಾಲ್ಕು, ಎರಡು, ಆರು.
ವಾವ್, ಏನ್ ಮಾಡಿದ್ರು ಒಳಗಂತೂ ಬರ್ಲಿಲ್ಲ. ಇಲ್ಲಿ ಕೂತ್ಕೊಂಡವ್ರು ಹಂಗೆ ಕೂತಿದಾರೆ ಅಷ್ಟೇ.
ಓ ಶೀಟ್, ನನ್ನ ಮನೆ.
ಸೊ ಅಪ್ಪನ ಕೈ ಕೂಡ ಒಳಗಿಲ್ದು.
ಈಗ ಅಪ್ಪ ಅಮ್ಮ ಒಟ್ಟಿಗೆ ಇದ್ದಾರೆ ನೋಡಿದ್ರು ಹೆಂಗೆ?
ಹ್ಮ್ ಒಂದೆರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು ಐದು ಆರು,
ಹ್ಮ್ ಹ್ಮ್
ಎರಡು, ಮೂರು
ಒಂದೆರಡು ಮೂರು.
ಎಸ್, ಒನ್ ಪಾನ್ನ ನಾನು ಎತ್ತಿದ್ದೀನಿ. ಸೊ ನಾ
ಆಗಿಲ್ಲ. ಇನ್ಶಾಲ್ಲ.
ಐದಾಗಲ್ಲ.
ಓಕೆ.
ವಚ್ಚಿ.
ಏ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ. ಅಡ ಹುಳ.
ಓ ಎರಡು ಕಡೆ.
ಅಮ್ಮ ಗಾರ ಬೀಳ್ತಿಲ್ಲ, ಗಾರ ಬೀಳ್ತಿಲ್ಲ, ಕೈ ತೊಳ್ಕೊಬರ್ತೀನಿ.
ಫ್ರೆಂಡ್ಸ್, ಬರೀ ಸುಳ್ಳು. ಬಟಾಣಿ ತಿಂದು ಎಣ್ಣೆ ಆಗಿದ್ದಕ್ಕೆ ಅದಕ್ಕೆ ತೊಳ್ಕೊಂಡ್ ಬರ್ತಾಳೆ.
ಹೋಗ್ ಹೋಗ್ ಹೋಗ್, ಗರ ಬೀಳ್ತಾ ಇಲ್ಲ ಅಂತ ಕೈ ತೊಳಿತಾಳಂತ.
ಆರಾಮ್ ಹೇಳ್ತಿಲ್ಲ.
ಆಡಪ್ಪಿ ನೀನಾಡು. ಆ ಸಮಾಧಾನ.
ತಡಿ ತಡಿ, ನೀನ್ ಮಾಡ್ತೀನಿ ಈಗ.
ಎಷ್ಟು ಹಾಕಿದ್ರು ಬಿದ್ದಿದ್ ಮೂರೆ.
ಮೂರು ಒನ್ ಪಾಯಿಂಟು.
ತಡಿ ಅಮ್ಮ, ಕೈ ತೊಳ್ಕೊಂಡ್ ಬಂದಿದ್ದೀನಿ ಎಲ್ಲ. ಆಬ್ರ ಕಡೆ ಆಬ್ರ ಬಿಲ್ ಬಿಲ್.
ಹ್ಮ್
Thank you Soni.
ಎಷ್ಟು ಬಿತ್ತಪ್ಪ?
ಡ್ರಿಂಕ್ ಚಿಕ್ಕ ಡ್ರಿಂಕ್ ಚಿಕ್ಕ ಡ್ರಿಂಕ್ ಚಿಕ್ಕ
ಬ್ಲ್ಯಾಕ್ ಮ್ಯಾಜಿಕ್.
ಹಾ,
ಡ್ರಿಂಕ್ ಚಿಕ್ಕ.
ವಚ್ಚಿ.
ಹನ್ನೆರಡು ಬಿದ್ದಿದ್ದು.
ಅವಳು ಮಾಡಿದ್ದು ಇದಕ್ಕೆ ವಚ್ಚಿ ಆಯ್ತು.
ವಚ್ಚಿ ಅಲ್ಲ, ಹನ್ನೆರಡುದು.
ಆಗಲ್ಲ. ಹ್ಮ್
ಆರು ಹನ್ನೆರಡು ಎರಡು
ಅಮ್ಮನೇ ಗೆದ್ರು ಗಾಯ್ಸ್, ಗಾಯ್ಸ್ ಅಮ್ಮನೇ ಗೆದ್ರು, ತುಂಬಾ ಬೇಜಾರು.
ಎಸ್ ನೋಡಿ, ಒಂದೇ ಒಂದು ಪಾನು ನನ್ನ ಹತ್ರ ಈ ಅಲ್ಲಿ ಇಲ್ಲ.
ಮೂರು ನಾಲ್ಕು ನಾಲ್ಕು ನಾಲ್ಕು
ಹನ್ನೆರಡು ಹನ್ನೆರಡು
ಹ್ಮ್
ಮೂರು ನಾಲ್ಕು
ಹ್ಮ್
ಹನ್ನೆರಡು ಆರು
ಅ- ಅಲ್ಲ, ನಾ ಎರಡು ನಾಲ್ಕು ಹನ್ನೆರಡು
ಹ್ಮ್ ಹ್ಮ್
ಮೂರು ನಾಲ್ಕು
ಆರು.
ಹ್ಮ್ ನಾಲ್ಕು ಬಿಡು, ಹೊರಗಡೆ ಎರಡು ಬಿಡು, ಹೋದ್ರೆ ಹೋಗ್ಲಿ ಪರವಾಗಿಲ್ಲ.
ಆರು ಮೂರು.
ಹಾ
ಇಲ್ಲ, ಬೇಡ, ಇಲ್ಲಿ ಇಡ್ತೀನಿ.
ಇಡು, ಏನು ಮಾಡ್ತೀಯ ಮತ್ತೆ, ಒಳಗಿಟ್ಕೋ. ಎಸ್ ನೋಡಿ, ಫೈನಲಿ ಎಸ್ ನಾಲ್ಕು ಹೊರಗಡೆ ಬಂದು ನಾನೇ ವಿನ್ ಆಗಿದ್ದು.
ಮೂರು ತಗೋ ತಗೋ, ಏನು ಮಾಡೋಕ್ಕಾಗಲ್ಲ.
ಕಮಾನ್ ಕಮಾನ್, ಮೂರು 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 ಮೂರು. ಆ, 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 ವಾಪಸ್ ಮಾಡಿ.
ಯಾಕೆ ಹೊಡೆದಿದ್ದ ಆಟ ಎತ್ತೈತಲ್ಲ.
ಯಾಕೆ ಹೊಡೆದಿದ್ದ ಆಟ ಇಟ್ಟಿದೀವಿ. ಓಹೋ ಬಂದ್ಬಿಟ್ಟ.
ಮೂರು
ಪಾ ಏನು ಕಿತ್ತಾಡ್ತಾರೆ ನೋಡಿ ಫ್ರೆಂಡ್ಸ್ ಇವರು.
ಮೂರು ಮುಂದೆ ಬರ್ತೀನಿ.
ಗುಂಡು ನಿಂದು ಇಲ್ಲಿದೆ, ಬೇಗ ಆಡ್ಬೇಕು ನೀನೀಗ.
ಪಾ, ಹೊಡೆದು ಎಸಿ ಅಂತೀನಿ ಅವಳಿಗೆ.
ಎರಡು ಘಟಕ ಘಟಕ.
ಎಸ್ ಸೇಫ್.
ಜಿಂಕ ಚಕ ಜಿಂಕ ಚಕ.
ನಾಲ್ಕು
ಒಂದೆರಡು ಮೂರು ನಾಲ್ಕು, ಆ ಇಲ್ಲಿತ್ತು. ಒಂದೆರಡು ಮೂರು ನಾಲ್ಕು ಐದು.
ಮೂರು ಬೀಳಲ್ಲ ಕೊಡು.
ನಾನೇ ಬೀಳ್ಬೇಕು ಮೂರು, ನಾನು ಹೊಡಿತೀನಿ.
ಮೂರು
ಕಮಾನ್ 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 ನನ್ನ ಮ್ಯಾರಿಯೋ.
ಮುಟ್
ಅಯ್ಯೋ, ನಾಲ್ಕು ಇರು.
ಆ, ನಾಲ್ಕು ನಾಲ್ಕು
ಚಿಕ್ಕ ಮನೆ ಸಿತ್ತು, ಚಿಕ್ಕ ಮನೆ ಸಿತ್ತು.
ಯಾಕೆ ಇರೇ?
ನಾನು ಆಡ್ತಾ ಇರೋದು ನಾಲ್ಕು.
ನಾಲ್ಕು ಹಚ್ಚಿ.
ಕಮಾನ್ ಕಮಾನ್ ನದಿ ಬೆಡಿಯ ಆನಂದ ಸ್ಟಾರ್.
ಎಲ್ಲೇ ಹೋಗ್ತೀಯಾ? ಅಲ್ಲಿವರೆಗೂ ಎಷ್ಟು ದೂರ ಹೋಗ್ತೀಯಾ? ಹೋಗು.
ನಾಲ್ಕು ಎರಡು ಹೋಗ್ಲಿ ಬಿಡು ಒಳಗೆ.
ಪರವಾಗಿಲ್ಲ, ಒಚ್ಚಿ ಒಚ್ಚಿ ಹಾಕೊಂತೀನಿ.
ಮಾ, ಒಚ್ಚಿ ಯಾರು ಹಾಕೊಳಂಗಿಲ್ಲ ಹೇಳಿದೀನಿ. ಒಚ್ಚಿ ಯಾರು ಹಾಕೊಳಂಗಿಲ್ಲ, ಆಗಂಗೆ ಇಲ್ಲ.
ಏಯ್ ಸುಮ್ಮನಿರಾ.
ಅವ್ನು ಗೆಲ್ಬಾರ್ದು ಇವತ್ತು.
ಓಕೆ ಓಕೆ, ಸೆಕೆಂಡ್ ವಿನ್ನರ್ ಅಂದರೆ ವಿನ್ನರ್ ಅಲ್ಲ, ಫುಲ್ ಆಗಿಲ್ಲ,
ನಾಲ್ಕು
ಫುಲ್ ಆಗಿಲ್ಲ ಇನ್ನು, ಒಚ್ಚಿ ಹಾಕ್ಲೇಬೇಕು.
ಬಟ್
ಆಯ್ತು, ಕಿರ್ಚ್ಬೇಡ.
ನಾಲ್ಕು ಎರಡು.
ಬಟ್ ಹಣ್ಣಾಗಿದೆ, ಒಳಗಡೆ ಹೋಗಿದೆ.
ಹೊಡೆದ್ಕೊಳ್ಳೋ ಭಯ ಇಲ್ಲ ಈಗ.
ಹಾಂ, ಭಯ ಇಲ್ಲ.
ಈಗ ಏನಿದ್ರು
ಫೇಸ್ ಟು ಫೇಸ್ ಅಪ್ಪ ಮಗ.
ನಂಗೆ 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 ನಂಗೆ.
ಏನು ನನ್ನ ಒಳಗಡೆ ಒಂದು ಹಂಗೆ ಬಿದ್ದಿದೆ ಮನೆ ಹತ್ರ.
ಆಗೋಯ್ತಾ? ಒಚ್ಚಿಗಾಡು.
ವಚ್ಚೆ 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 ವಚ್ಚೆ
ಏಯ್ ಆಡ
ಏ ಪಚ್ಚೆ ಅಜ್ಜ ಪಚ್ಚೆ
ವಚ್ಚೆ.
ಚೀನೆ
ಪಚ್ಚೆ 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 ಅನ್ನೋದಲ್ಲ.
ಥೋ ಥೋ ಥೋ.
ಪ ಯಾಕಾರ ಆಡ್ತೀವೋ ಅನ್ಸತ್ತೆ ಒಂದೊಂದ್ಸರಿ ಇದನ್ನ ಆಟನ.
ಆಡೆ.
ಕುಲ್ಕೊಳ್ಳಿ. ಹಾಂ, ಹಿಂಗೆ ತಗೋ, ಎತ್ಕೊ ಮೇಲೆ ಹಿಂಗೆ ಹಿಂಗೆ ಮಾಡಿ ಕುಲ್ಕೋ. ಹಿಂಗೆ ಇಟ್ಟು ಹಿಂಗೆ ಬಿಡು.
ಏನ್ ಕೂತಿದೆ?
ಜಸ್ಟ್ ಮಿಸ್ ಆಗ್ತಾ ಇದೆ.
ಮುಚ್ಚು ಬಾಯಿ ನಾಯಿ.
ಇದು ಆಟ ಇಲ್ಲ.
ಇದು ಯಾವ್ದು ಆಯ್ತು? ನಾನು ಯಾಕಲ್ಲಿಟ್ಟೆ?
ಏ, ಒಳಗೆ. ಹಾಂ,
ಮುಚ್ಚ ನನ್ನ ಮಗಳೇ, ನಾನು ಇಲ್ಲಿಡ್ತೀನಿ. ಇಟ್ಟು ಮನೆ ಕಿತ್ತು ನಾನು ಇಟ್ಟಿದ್ದೀನಿ ಆಲ್ರೆಡಿ. ನೀನ್ ಯಾವಾಗ ಇಡಕ್ಕೆ ನನ್ನ ಅಪ್ಪನು?
ನೀನ್ ಯಾರೇ?
ಅವಳಜ್ಜಿ. ಒಚ್ಚಿ, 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 ಒಚ್ಚಿ.
ಹಿಂಗಾಡಿದ್ರೆ ಜನ ಬಿಡುತ್ತೆ.
ಅದಕ್ಕೆ ನಿಂಗೆ ಹೇಳೋದು ಹುಚ್ಚಿ ಅಂತ.
ನಾಲ್ಕು.
ಹಾಕಪ್ಪ ಒಳಗೆ.
ಒಂದೆರಡು ಮೂರ್ ನಾಲ್ಕು ವಿನ್ನರ್ ಹೋಗು.
ಬಟ್
ಓ ಮೈ ಗಾಡ್,
ಏನಾಯ್ತು?
ಮೂರು ನಾವು ಹೋಗ್ತೀವಿ.
ವಿನ್ನರ್.
Second place.
Second ಪ್ಲೇಸಾ?
ಹ್ಮ್.
ಒತ್ತಿ ಹಾಕೊಡ್ಬೇಕಲ್ಲ, ಸರಿ ಇರಲ್ಲ, ಹಾಕೊಳಂಗಿಲ್ಲ.
ಓ ಅಪ್ಪ ಹಾಕಂಗಿಲ್ಲ.
ನಿಯತ್ತಿನ ಗೇಮ್ ಇದು. ಹಂಗೆಲ್ಲ ಏನು ಟ್ರಿಕ್ಸ್ ಹೇಳ್ಕೊಡಂಗಿಲ್ಲ.
ಹಿಂಗಷ್ಟೇ.
ನಾಲ್ಕು ಬಿತ್ತು.
ಇಂಡಿಯಾ ಪಾಕಿಸ್ತಾನ ಆಡ್ದಂಗೆ ಆಡ್ತೀರ, ಆಡು.
ಆಡದೆ
ಕುರ್ಕುರು ಹತ್ತಿ ಕುರ್ಕುರು ಹತ್ತಿ ಕುರ್ಕುರು.
ಅದೇನೋ ಮಾಡಿಲ್ಲ. ಹಾಡು
ಅಣ್ಣ! ಸುಮ್ನೆ ಇರು.
ಹಾಡಾಯ್ತು.
ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ದಾರೆ ಗ್ರೀಷ್ಮ ಅವರು. ಗುಣ ವಿಡಿಯೋ ಆಗ್ತಾ ಇದೆ.
ಓಕೆ,
ಒಂದೇ ಎತ್ತಿದ್ದು ಉತ್ಕೋ.
ವಾ!
ಆಪರೇಷನ್ ಸಿಂಧೂರ್ ಆಗೋಯ್ತಿದೆ ಈಗ.
ಅಲ್ಲ, ಬಿಗ್ ಬಾಸ್ ವಿನ್ ಆದಂಗೆ ಆಡ್ತಾ ಇದ್ದಾಳೆ.
ಯಪ್ಪ.
ಆಡ ಆಡ. ಹ್ಮ್.
ಸಾಯ್ತಾನೆ ಇವ್ನು ಒಬ್ಬ.
ನಿನ್ನೆ ಮಕಾನಿಗೆ ಬೇಕಿತ್ತು
ಮೂರು.
ಮೂರ್.
ಪೋ. ಇದು ನನಗೆ ಬೀಳ್ತಿದೆ, ನನಗೆ ಬೀಳ್ತಿದೆ.
ವಾ, ಭಯಂಕರ ಬೀಳ್ತಾ ಇದೆ.
ಹೊತ್ತಿ ಹನ್ನೆರಡರ ಬೀಳಿದ್ರೆ ಎತ್ತು ಓಡ್ ಬರ್ತಿದೆ.
ಓ. ವಾ!
ಮಾ cheating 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 cheating.
ಒತ್ತಿ! ಗೆದ್ಬಿಟ್ಟೆ, ಗೆದ್ಬಿಟ್ಟೆ, ಗೆದ್ಬಿಟ್ಟೆ!
ಒಂದ್ ಕಾಯಿ ಉಲ್ಟಾ ತಿರುಗಿಸಿ ಇಟ್ಕೊಂಡಿದ್ಲು.
ಏಯ್, ಒದಿತೀನಿ ಅಷ್ಟೇ ಈಗ.
ಒಂದ್ ಕಾಯಿ ಇಲ್ಲ, ಒಂದು ಕಾಯಿ ಅವಳು ಊಟ ಉಲ್ಟಾ ತಿರುಗಿಸಿ ಇಟ್ಕೊಂಡಿದ್ಲು.
ಯಾಕೆ ಕಾಪಾಡಿ ಜೋರ್ ಜೋರ ಮಾತಾಡ್ತಿದ್ಯಲ್ಲ?
ಚೀಟಿಂಗ್.
ಇಲ್ಲ, ಅಷ್ಟೇ, ಮುಗೀತು ವಿನ್ನರ್.
ನಾನು ನೋಡಿದೆ, ನೋಡಲ್ಲಿ ಒಪ್ಕೊಳ್ಳಲ್ಲ ನಾನು.
ಹೇಳ್ಬೇಡ.
ಎಸ್ ಫ್ರೆಂಡ್ಸ್, ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟ್ ವಿನ್ ಆಗಿದ್ದೀನಿ, ನಮ್ಮ ಮನೆಯವರು ಸೆಕೆಂಡ್ ವಿನ್ನು. ಇವಳು ಏನೋ ವಿನ್ ಆಗಿದ್ದಾಳೆ, ಲಾಸ್ಟ್ನೇದು ಅದೇ ಒಂಚೂರು ಒಂದು ಮೋಸ ಮಾಡಿಬಿಟ್ಟು ಥರ್ಡ್ ವಿನ್ ಆಗಿದ್ದಾಳೆ.
ಯಾವಾಗ ಸರಿ ಆಡೋಣ ಬಾ.
ಏಯ್, ಯಾರೇ ಮೋಸ ಆಡಿದ್ದು?
ಯಾರು ಮೋಸ ಆಡಿದ್ದು? ಬಾ, ಇನ್ನೊಂದ್ಸತಿ
ಬಾ ಬಾ
ಅಯ್ಯಪ್ಪ
ಆಡೋಣ.
ಬಾ ಬಾ, ನಾನು ರೆಡಿ. ನಂದು ಇಲ್ಲಿತ್ತು.
ಮಚ್ಚೆ, ಅದು ಒನ್ ವಚ್ಚೆ ಬಿತ್ತ ಬೀಳಿಲ್ವ? ಸುಳ್ಳು
ಬಿತ್ತು
ಬೀಳಿಲ್ಲ ಅಮ್ಮ, ಬೀಳಿಲ್ಲ.
ಹೇಳ್ಬೇಡ, ನಿಜ ಹೇಳು.
ಬಿತ್ತು.
ಸಾಯಿ, ನೀನ್ ಏನಿಲ್ಲ, ಮೋಸ ಮಾಡಿ ನೀನ್ ಗೆದ್ರೆ ನಂಗೇನ್ ಪ್ರಾಬ್ಲಮ್ ಇಲ್ಲ.
ಆಡು.
ಅಪ್ಪ
ಈಗ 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 ಕಾಯಿ
ಹಾ, ಬಚ್ಚೆ. ಈಗ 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 ಏನೂ ಇಲ್ಲ.
ಅವಳೇನ್ ಮೋಸ ಮಾಡಿಲ್ಲ ತಾನೆ?
ಈಗ ಮೋಸ ಮಾಡಿಲ್ಲ ನಾನು, ಸಾಯಿಸ್ಬಿಡ್ತೀನಿ ಮಗ್ನೆ.
ಬರೀ ಚೀಟಿಂಗು. ಥೂ.
ಫ್ರೆಂಡ್ಸ್, ಅಂತೂ ಈ ವ್ಲಾಗ್ನ ಮುಂದೆ ಮುಗಿಸ್ತಾ ಇದೀವಿ. ಮುಂದೆ ಸಲ ಸಾಕಾಯ್ತು ಈಗ ಆಲ್ರೆಡಿ ತಲೆನೋವು ತಲೆನೋವು ಬಂತು.
ಅಬ್ಬಾ ಸಾಕಪ್ಪ, ಈ ಬೇಸಿಗೆ ರಜೆಗೆ ಇದೊಂದೇ ಆಟ ಸಾಕು.
ಸೀರಿಯಲ್ ಬಂದಿದೆ, ಒಳ್ಳೇದಾಯ್ತು ಗುರು. ಸೊ ತುಂಬ ಎಂಜಾಯ್ ಮಾಡಿದ್ವಿ ಈ ಆಟನ, ಚೆನ್ನಾಗಿತ್ತು. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ.
ಸೊ
ಮಧ್ಯ ಹತ್ತು ಕರೆದು ಎಲ್ಲ ಆಗೋಗಿತ್ತು, ಕಾಲ್ ಬಂದಿತ್ತು.
ಹಾಂ, ಸೊ ಅದೊಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗ್ರೀಷ್ಮ ಅವರು ಬಿದ್ದು ಹೊರಳಾಡಿ ಹತ್ತು ಎಲ್ಲ ಆಗೋಯ್ತು.
ಸೊರ್ರೆ ಅಂತ ನಾನೇ ಹೇಳ್ತಿದ್ದು.
ಹಾಂ, ಅಣ್ಣ ಅಳಿಸಿ ತಂಗಿ ಹತ್ತು ಎಲ್ಲ ಡ್ರಾಮಾಗಳು ನಡೀತು.
ಹಣ್ಣಾಗ್ತಾ ಇದ್ದಿದ್ ಕಾಯಿನ ಹೊಡೆದ್ಬಿಟ್ಟು.
ಹಾಂ, ಹತ್ತೆಲ್ಲ ಆಯಿತು. ಸೊ ಈ ವ್ಲಾಗ್ನ ನಾವು ಎಂಡ್
ಏನ್ ಮಾಡ್ತಾ ಇದೀವಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಮ್ಮ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ, ವ್ಲಾಗ್ಸ್ಗಳಿಗಾಗಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ,
ನೀವು ಕವಡೆ ಆಡ್ತೀರಾ ಅಂದ್ರೆ ಕಾಮೆಂಟ್ ಹಾಕಿ.
ಹಾಂ, ಯಾರ್ಯಾರು ಈ ಥರ ಕಾಮೆಂಟ್ ಇದು ಕವಡೆ ಆಡ್ತೀರಾ, ಯಾರ್ಯಾರು ಈ ಥರ ಕಿತ್ತಾಡ್ತೀರಾ, ಸಖತ್ ಯಾರಿಗೆ ಫೇವ್ರೇಟ್ ಈ ಆಟ, ದಯವಿಟ್ಟು ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಎಂಜಾಯ್ ಮಾಡ್ತೀರಾ ಹಾಂ ಎಲ್ಲ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ, ಅಂದರೆ ಈ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಗಂಟೆ ಹೊಡೀರಿ ಗಂಟೆ.
<laughs> ಬಾಯ್.
Bye bye, good night.
Hi friends.